ಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರೋ ನಟ ದರ್ಶನ್ಗೆ ಮೂಕಾಂಬಿಕೆ ದೇವಿ ಗುಡ್ ನ್ಯೂಸ್ ಕೊಟ್ಟಿದ್ದಾಳೆ. ಯಾವಾಗ ಹೊರಬರ್ತೀನೋ ಅಂತ ಕಣ್ಣೀರಿಡ್ತಿರೋ ದಾಸನಿಗೆ ಕಾರ್ತಿಕ ಮಾಸದ ಸುಳಿವು ಸಿಕ್ಕಿದೆ.
ಶೀಘ್ರದಲ್ಲಿ ಕೂಡ ಬಿಡುಗಡೆ ಆಗ್ತಕ್ಕಂತಹ
ಪ್ರಸಾದ ಕೊಟ್ಟರು.
ಬಳ್ಳಾರಿ ಜೈಲು ಸೇರಿರುವ ನಟ ದರ್ಶನ್ಗೆ ಕುಂತ್ರು ನಿಂತ್ರು ಕಾಡ್ತಿರುವುದೊಂದೇ, ಯಾವಾಗ ರಿಲೀಸ್ ಆಗ್ತೀನಿ, ಯಾವಾಗ ಹೊರ ಬರ್ತೀನಿ ಅನ್ನೋದು. ಸ್ವಾಮಿ ರಕ್ತ ಕೈಗಂಟಿಸಿಕೊಂಡು ಜೈಲಿಂದ ಜೈಲಿಗೆ ತಿರುಗ್ತಾ ಇರುವಂತ ದರ್ಶನ್ಗೆ ಒಂದು ಬಾರಿ ಜೈಲಿಂದ ಹೊರಗೆ ಕಾಲಿಟ್ರೆ ಸಾಕಾಗಿ ಹೋಗಿದೆ. ಹೀಗಾಗಿನೇ ಜಾಮೀನು ಅರ್ಜಿ ಸಲ್ಲಿಸಿಕೊಂಡು ಬಕಪಕ್ಷಿಯಂತೆ ಕಾಯ್ತಾ ಇರೋದು. ಇದೇ ಹೊತ್ತಲ್ಲಿ ಈಗ ಶ್ರೀ ಮೂಕಾಂಬಿಕಾ ದೇವಿಯ ಮಹಾಪ್ರಸಾದ ಸಿಕ್ಕಿದೆ. ದರ್ಶನ್ ಬಿಡುಗಡೆ ಯಾವಾಗ ಅಂತ ಕಾಯ್ತಾ ಇದ್ದಂತ ದರ್ಶನ್ರ ಅಭಿಮಾನಿಗಳಿಗೆ ದೇವಿಯೇ ಸೂಚನೆಯೊಂದನ್ನ ಕೊಟ್ಟಿದ್ದಾಳೆ. ವಕ್ರ ದಸೆಯನ್ನ ಹೆಗಲ ಮೇಲೆ ಹೊತ್ಕೊಂಡು ತಿರುಗ್ತಾ ಇರುವಂತ ದರ್ಶನ್ ಕಾರ್ತಿಕ ಮಾಸದಲ್ಲಿ ಹೊಸ ಮನ್ವಂತರಕ್ಕೆ ಕಾಲಿಡಲಿದ್ದಾರಂತೆ. ದರ್ಶನ್ ಪಾಲಿಗೆ ಆವರಿಸಿರುವಂತ ಗ್ರಹಣ ಸರಿದು ಬಿಡುಗಡೆಯ ಭಾಗ್ಯ ಸಿಗಲಿದೆ ಅಂತ ದೇವಿಯ ಅರ್ಚಕರು ಭವಿಷ್ಯವನ್ನ ನುಡಿಸಿದ್ದಾರೆ.
ಶೀಘ್ರದಲ್ಲಿ ಕೂಡ ಬಿಡುಗಡೆ ಆಗ್ತಕ್ಕಂತಹ ದೇವಿಯ ಒಂದು ಆಶೀರ್ವಾದ.
ಪ್ರಸಾದ ಕೊಟ್ಟರು.
ಅವರು ಅತಿ ಶೀಘ್ರದಲ್ಲಿ ಕೂಡ ಬಿಡುಗಡೆ ಆಗ್ತಕ್ಕಂತಹ ಮತ್ತೆ ಅವರು ಅತಿ ಶೀಘ್ರದಲ್ಲಿ ಕೂಡ ಬಿಡುಗಡೆ ಆಗ್ತಕ್ಕಂತಹ ದೇವಿಯ ಒಂದು ಆಶೀರ್ವಾದ ಆಯಿತು ನೋಡಿ.
ಪ್ರಸಾದ ಕೊಟ್ಟರು. ಪ್ರಸಾದ ಕೊಟ್ಟರು.
ದರ್ಶನ್ ಬಿಡುಗಡೆ ಆಗ್ತಾರೆ ಅಂತ ಹೇಳ್ತಾ ಇದ್ದಂತೆಯೇ ದೇವಿ ಮೂಕಾಂಬಿಕೆ ಮಹಾಪ್ರಸಾದ ನೀಡಿದ್ದಾಳೆ. ದೇವಿಯ ಬಲಭಾಗದಿಂದಲೇ ಹೂವು ಬಿದ್ದಿದ್ದು ದರ್ಶನ್ ಬಿಡುಗಡೆಯ ಸುಳಿವು ಸಿಕ್ಕಿದೆ ಅಂತಾನೆ ಅಭಿಮಾನಿಗಳು ಖುಷಿಯಾಗಿದ್ದಾರೆ. ತುಮಕೂರಿನ ಹೊರವಲಯದಲ್ಲಿರುವಂಥ ಚಿನಗ ಗ್ರಾಮದ ಶ್ರೀ ಮೂಕಾಂಬಿಕಾ ದೇವಸ್ಥಾನ ಅಂದ್ರೆ ಸುತ್ತಮುತ್ತ ಸಿಕ್ಕಾಪಟ್ಟೆ ಫೇಮಸ್ಸು. ಇಲ್ಲಿಗೆ ಬರುವಂತ ಭಕ್ತರಿಗೆ ದೇವಿ ಒಮ್ಮೆ ಪ್ರಸಾದ ಕೊಟ್ರೆ ಅದು ಈಡೇರಿಲ್ಲ ಅನ್ನುವಂಥ ಮಾತೇ ಇಲ್ವಂತೆ. ಹೀಗಾಗಿನೇ ಈಗ ದರ್ಶನ್ ವಿಷಯದಲ್ಲೂ ದೇವಿ ಭವಿಷ್ಯವನ್ನ ನುಡಿದಿರುವಂಥದ್ದು ದೊಡ್ಡ ಸುದ್ದಿ ಆಗ್ತಾ ಇದೆ. ಜ್ಯೋತಿಷಿ ಡಾಕ್ಟರ್ ಲಕ್ಷ್ಮೀಕಾಂತ ಆಚಾರ್ಯರು ಹೇಳಿರುವಂತ ಪ್ರಕಾರ ಎಷ್ಟು ದಿನ ದರ್ಶನ್ ಪಾಲಿಗೆ ಕೆಟ್ಟ ದಿನಗಳು ಆವರಿಸಿಕೊಂಡಿದ್ವು, ಆದ್ರೆ ಇನ್ಮೇಲೆ ಶುಭ ದಿನಗಳು ಶುರುವಾಗಲಿವೆ. ನಟ ದರ್ಶನ್ ನಾಳೆ ನಾಡಿದ್ದೇ ರಿಲೀಸ್ ಆಗ್ತಾರೆ ಅಂತಲ್ಲ, ಆಶ್ವೇಜ ಮತ್ತು ಕಾರ್ತಿಕ ಮಾಸದ ಒಳಗೆ ಬಿಡುಗಡೆ ಆಗ್ತಾರೆ ಅಂತ ದೇವಿ ಭವಿಷ್ಯವನ್ನ ವಿವರಿಸಿದ್ದಾರೆ.
ಯಾಕೆಂದ್ರೆ ಅವ್ರಿಗಿರ್ತಕ್ಕಂಥ ಕೆಲವೊಂದು ರೀತಿಯಾದಂಥ ಒಂದು ದಶಾಭುಕ್ತಿಗಳು ಅಂತ್ಯ ಆಗಿ ಶುಭ ದಶಾಭುಕ್ತಿಗಳು ಕೂಡ ಪ್ರಾರಂಭವಾಗ್ತಕ್ಕಂಥದ್ದು ಕೂಡ ಇರ್ತಕ್ಕಂಥದ್ದಿರೋದ್ರಿಂದ ಜಾತಕದಿಂದ ಅವರ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ರೀತಿಯಾದಂಥ ಪೂಜೆ ಪುನಸ್ಕಾರ ಎಲ್ಲವನ್ನು ಕೂಡ ನಡ್ಸ್ಕೊಂಡ್ಬಂದಿರೋದ್ರಿಂದ ಖಂಡಿತವಾಗೂ ಕೂಡ ಆ ದೇವಿಯ ಅನುಗ್ರಹ ಆಗ್ತಕ್ಕಂಥದ್ದಿರುತ್ತೆ. ಮತ್ತು ಅವರು ಅತಿ ಶೀಘ್ರದಲ್ಲಿ ಕೂಡ ಬಿಡುಗಡೆ ಆಗ್ತಕ್ಕಂತಹ ದೇವಿಯ ಒಂದು ಆಶೀರ್ವಾದ ಆಯಿತು ನೋಡಿ.
ಪ್ರಸಾದ ಕೊಟ್ಟರು.
ಆ ದೇವಿ ಕೂಡ ಪ್ರಸಾದವನ್ನು ಕೊಟ್ಟಿದ್ದಾಳೆ, ಅತಿ ಶೀಘ್ರದಲ್ಲಿ ಕೂಡ ಬಿಡುಗಡೆ ಆಗ್ತಾಳೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಬೇಡ ಅಂತ ಹೇಳಿ ನಾನು ಪ್ರತಿಯೊಬ್ಬರಲ್ಲೂ ಕೂಡ ಕೇಳ್ಕೊಳ್ತೀನಿ.
ತುಮಕೂರಿನ ಸುತ್ತಮುತ್ತ ಮೂಕಾಂಬಿಕಾ ದೇವಿಯ ಭವಿಷ್ಯ ಅಂದ್ರೆ ಅದಕ್ಕೊಂದು ತೂಕ ಇದೆ. ದೊಡ್ಡ ದೊಡ್ಡವರೇ ಈ ತಾಯಿಯ ಸನ್ನಿಧಿಗೆ ಬಂದು ಬೇಡಿಕೊಂಡು ಹೋಗಿದ್ದಾರೆ. ಈ ಹಿಂದೆ ಮಾಜಿ ಪ್ರಧಾನಿ HD ದೇವೇಗೌಡರು ಚಂಡಿಕ ಯಾಗ ಮಾಡಿಸಿದ್ರಂತೆ. ಇದಾದ ನಂತರವೇ ಕುಮಾರಸ್ವಾಮಿ ಸಿಎಂ ಆಗಿದ್ದಂತೆ. ಹೀಗಾಗಿನೇ ಈ ದೇವಿಯನ್ನ ಭಕ್ತರು ಶ್ರದ್ಧಾ ಭಕ್ತಿಯಿಂದ ನಂಬುವುದು.
ದೇವಿಯ ಒಂದು ಆಶೀರ್ವಾದ ಆಯಿತು ನೋಡಿ.
ಸರ್, ಆ ತಾಯಿಗೆ ನಾವು ಚಿರಋಣಿ. ಯಾಕೆ ಅಂತಂದ್ರೆ ಆ ತಾಯಿನೇ ವರ ಕೊಟ್ಟೈತೆ ಅಂತಂದ್ರೆ ನಮ್ಮ ತುಮಕೂರೆಲ್ಲ ಇಡೀ ಕರ್ನಾಟಕಕ್ಕೆ ಎಲ್ಲ ಡಿ ಬಾಸ್ ಅಭಿಮಾನಿಗಳು ಖುಷಿ ತಂದಿರೋ ವಿಷಯ.
ಮುಂದೆಲ್ಲ ದರ್ಶನ್ಗೆ ಏನು ಸುರಕ್ಷಿತವಾಗಿ ಹೊರಗೆ ಬರ್ತಾನೋ ಇಲ್ಲೋ, ಏನು ತೊಂದರೆ ಆಗ್ತಾವೆ ಮತ್ತು ಮತ್ತೆ ರೀ ಕೇಸ್ ಆಗ್ತಾವೆ ಅಂದ್ರೆ ಹಗರ್ತಾನೆ.
ಉತ್ತರ ಕರ್ನಾಟಕದಲ್ಲಿ ಜೋಕುಮಾರ ಸ್ವಾಮಿ ಭವಿಷ್ಯ ಅಂದ್ರೆ ಸಿಕ್ಕಾಪಟ್ಟೆ ಫೇಮಸ್. ಜೋಕುಮಾರ ಹೇಳಿದ್ದು ಹಾಗೆ ಆಗುತ್ತೆ ಅನ್ನುವಂಥ ನಂಬಿಕೆ ಹಲವರು ಜನರಲ್ಲಿದೆ. ಹೀಗಾಗಿಯೇ 15 ದಿನದ ಹಿಂದೆ ದರ್ಶನ್ ಅಭಿಮಾನಿಯೊಬ್ಬರು ಜೋಕುಮಾರ ಸ್ವಾಮಿಯ ಬುಟ್ಟಿ ಎತ್ತಿ ಭವಿಷ್ಯವನ್ನ ಕೇಳಿದ್ರು. ದರ್ಶನ್ ಬಿಡುಗಡೆ ಆಗ್ತಾರಾ ಇಲ್ವಾ ಅಂತ ಹೇಳಿದಾಗ ಜೋಕುಮಾರ ಸ್ವಾಮಿಯ ಬುಟ್ಟಿ ಈಸಿಯಾಗಿ ಮೇಲೆದ್ದಿತ್ತು. ಹೀಗಾಗಿನೇ ದರ್ಶನ್ ಬಿಡುಗಡೆ ಆಗ್ತಾರೆ ಅಂತಾನೆ ಅಭಿಮಾನಿಗಳು ಖುಷಿಯಾಗಿದ್ರು. ಈಗ ಮೂಕಾಂಬಿಕಾ ದೇವಿ ಕೂಡ ಮಹಾಪ್ರಸಾದವನ್ನೇ ನೀಡಿದ್ದಾಳೆ.
ದೇವಿಯ ಒಂದು ಆಶೀರ್ವಾದ ಆಯಿತು ನೋಡಿ.
ದರ್ಶನ್ ಬಾವುಟ ಹಾರಿಸ್ತಿದ್ದವರಿಗೆ ವಿಎಚ್ಪಿ ಶಾಕ್. ಚಿತ್ರದುರ್ಗದಲ್ಲಿ ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ ನಡೀತಾ ಇತ್ತು. ಈ ವೇಳೆ ಕೇಸರಿ ಧ್ವಜದ ಜೊತೆ ದರ್ಶನ್ ಅಭಿಮಾನಿಗಳು ದರ್ಶನ್ ಬಾವುಟವನ್ನ ಹಾರಾಡಿಸ್ತಾ ಇದ್ರು. ಇದನ್ನು ನೋಡಿದಂತ ವಿಎಚ್ಪಿ ಕಾರ್ಯಕರ್ತರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ದರ್ಶನ್ ಅಭಿಮಾನಿಗಳಿಂದ ಫ್ಲಾಗ್ ಕಿತ್ಕೊಂಡು ಪೊಲೀಸರಿಗೆ ಕೊಟ್ಟಿದ್ದಾರೆ. ಆದರೆ ಸುದೀಪ್ ಅಭಿಮಾನಿಗಳು ಮಾತ್ರ ಕಿಚ್ಚನ ಬಾವುಟದ ಜೊತೆಗೆ ಕುಣಿದು ಕುಪ್ಪಳಿಸಿದ್ದಾರೆ. ದರ್ಶನ್ ಪವಿತ್ರಾಗೆ ಮಂಡೆ ಬಿಸಿ. ಕೊಲೆ ಕೇಸ್ನಲ್ಲಿ ಲಾಕ್ ಆಗಿರುವಂತ ದರ್ಶನ್ ಮತ್ತು ಪವಿತ್ರಾಗೆ ಮಂಡೆ ಬಿಸಿ ಶುರುವಾಗಿದೆ. ಯಾಕಂದ್ರೆ ಜಾಮೀನಿಗಾಗಿ ಇಬ್ಬರು ಕೂಡ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಇದರ ಮಹತ್ವದ ವಿಚಾರಣೆ ಸೋಮವಾರ ನಡೆಯಲಿದೆ. ಶುಕ್ರವಾರ ಪವಿತ್ರ ಪರ ವಕೀಲರು ವಾದವನ್ನು ಮಂಡಿಸಿ ಆಗಿದೆ. ಇನ್ನೇನಿದ್ರು ಎಸ್ಪಿಪಿ ವಾದ ಮಾಡೋದು ಬಾಕಿ ಇದೆ. ಹಾಗೇನೆ ದರ್ಶನ್ ವಿಚಾರದಲ್ಲಿ ವಾದ ಪ್ರತಿವಾದ ಎರಡೂ ಸಹ ನಡೆಯಲಿದೆ. ಹೀಗಾಗಿ ಸೋಮವಾರ ಏನಾದರೂ ಜಾಮೀನು ಸಿಗುತ್ತಾ ಇಲ್ಲ ಮತ್ತೆ ಜೈಲೇ ಕಾಯಮಾಗುತ್ತಾ ಅಂತ ಸುಬ್ಬ ಸುಬ್ಬಿ ಜೀವ ಕೈಯಲ್ಲಿ ಹಿಡ್ಕೊಂಡು ಕೂತಿದ್ದಾರೆ. ಜೊತೆಗೆ 8ನೇ ಆರೋಪಿಯಾಗಿರುವಂತ ರವಿಶಂಕರ್ಗೂ ಸೋಮವಾರವೇ ಜಾಮೀನಿನ ಭವಿಷ್ಯ ನಿರ್ಧಾರವಾಗಲಿದೆ. ಒಟ್ನಲ್ಲಿ ದೇವರ ಪ್ರಸಾದ ಸಿಕ್ಕಿರುವಂತ ಹೊತ್ತಲ್ಲೇ ಜಾಮೀನು ಅರ್ಜಿ ವಿಚಾರಣೆ ಕೂಡ ಅಂಗಳಕ್ಕೆ ಬಂದಿದೆ. ಹೀಗಾಗಿ ದೇವಿ ಭವಿಷ್ಯ ನಿಜವಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಅತಿ ಶೀಘ್ರದಲ್ಲಿ ಕೂಡ ಬಿಡುಗಡೆ ಆಗ್ತಕ್ಕಂತಹ ದೇವಿಯ ಒಂದು ಆಶೀರ್ವಾದ ಆಯಿತು ನೋಡಿ.
ಪ್ರಸಾದ ಕೊಟ್ಟರು.
ಚಿತ್ರದುರ್ಗದಿಂದ ವಿನಾಯಕ್ ಜೊತೆ ಬಸವರಾಜ್ ಹರನಹಳ್ಳಿ, News18 Ballari.